ವೇಯಿಂಗ್ ಮಿಷಿನ್ ತರಿಸಿ.
ಸರ್, ವೇಯಿಂಗ್ ಮಿಷಿನ್ ಇಲ್ಲ ಸರ್.
ವೇಯಿಂಗ್ ಮಿಷಿನ್ ಇಲ್ಲ ಅಂದ್ರೆ ಪೊಲೀಸ್ ಸ್ಟೇಷನ್ ಯಾಕೆ ನಡೆಸ್ತೀರಿ?
ಎಂತ ಬೇಕಿತ್ತೆ? ಅದು ಸ್ವಲ್ಪ ಹಾಗೆ ಸರ್.
ನಿನ್ ತಲೆ.
ಕಾಯಿನ್ ಹಾಕ್ಬೇಕು ಸರ್.
ಕಾಯಿನ್
ಓ,
ಯಾರಾದ್ರೂ ಇಲ್ವೇನ್ರಿ?
ಸರ್.
ಬರ್ಕೊಳ್ರಿ, ಸೆವೆಂಟಿ ತ್ರೀ.
Seventy three super.
Next.
ಐವತ್ತಾರು. ಎಪ್ಪತ್ತು. ನೂರು.
ಏ ಸೇವರಲ್ಲ, ನಾಚಿಕೆ ಆಗ್ಬೇಕು.
I am age sixty, next month retired.
So what?
Nothing sir.
ಹೋಗಿ ನಿಂತ್ಕೊಳ್ಳಿ. ಹಲೋ, ಆ ಕಡೆ ಇಲ್ಲ, ಈ ಕಡೆ ನಿಲ್ಲಿ. ನೆಕ್ಸ್ಟ್ ಯಾರು ಬನ್ನಿ.
Seventy eight, just miss.
ಎಷ್ಟ್ರಿ?
Forty four.
ಏನಮ್ಮ, ಊಟ ಏನಾದ್ರೂ ಮಾಡ್ತೀಯಾ ಏನು?
ಸರ್.
ಸ್ಟೇಷನ್ ಊಟ ತಂದು ಚೆನ್ನಾಗಿ ತಿನ್ಬೇಕು. ಸರಿ, ಹೋಗಿ ನಿಂತ್ಕೋ. ಓ, ನಿಮ್ದೇನ್ ಬೇಡ, ಅಲ್ಲಿಗೆ ಹೋಗಿ.
ಮುಂದೆ ನೀವು ಬನ್ನಿ.
ಹಲೋ, ಅಲ್ಲಿ ಯಾರಲ್ಲಿ?
ನೀವು ಸರ್,
ನೀವೇ ಬನ್ನಿ ಬನ್ನಿ, ನೀವೇ ಬನ್ರಿ.
ನಾನಾ? ಒಂದು ನಿಮಿಷ ಸರ್.
ಏನ್ರಿ ಜೋಬಲ್ ಬೇಕರಿನೇ ಇಟ್ಕೊಂಡವ್ರೆ? ಬರಲ್ಲ ಬಿಡಿ.
ಹಾಂ ಸರ್,
ಶೂ ಸಾಕ್ಸು.
ಹಾಂ ಸರ್.
Shirt pant
ಹಾಂ ಸರ್.
ಏನಣೆ ಬರೋಣ, ಬನ್ರಿ ಬೇಗ. ನೆನ್ನೆ ಜಾಮೂನ್ ಚೆನ್ನಾಗಿತ್ತಾ?
ಸರ್, ಅದು ಈ ಮಿಷಿನ್ ಸರಿ ಇಲ್ಲ ಸರ್, ಜಾಸ್ತಿ ತೋರಿಸುತ್ತೆ.
ಹೌದೇನ್ರಿ?
ಈಗೆಲ್ಲ ಸರಿ ಮಾಡ್ಸಿದ್ದೀನಿ ಸರ್.
ಏನೋ ಸರಿ ಮಾಡಿಸಿದ್ಯಾ? ಇನ್ನೂ ಜಾಸ್ತಿನೇ ತೋರಿಸ್ತಾ ಇದೆ ಇಲ್ಲಿ.
ಚಟ, ಇವ್ರ ಮಾವನೇ ಅಲ್ವಾ ಆರ್ಕೆಸ್ಟ್ರಾ ನಡ್ಸೋದು? ನೀವು ಅವ್ರ ಜೊತೆನೆ ಹೋಗ್ಬಿಡಿ. ಯಾಕೆ ಪೊಲೀಸ್ ಎಲ್ಲ ನಿಮ್ಗೆ?
ಸರ್
ಯಾಕೆ ಕೇಳ್ತಿದ್ದೀನಿ ಗೊತ್ತಾಯ್ತಲ್ಲ? ಮಿಮಿಕ್ರಿ ತುಂಬಾ ಚೆನ್ನಾಗಿ ಮಾಡ್ತೀರಲ್ಲ, ತುಂಬಾ ಜನ ಫ್ಯಾನ್ಸ್ ಇದಾರೆ ನಿಮ್ಗೆ. ಸಿಳ್ಳೆ ಚಪ್ಪಾಳೆ ಎಲ್ಲ ಬಹಳ ಹೊಡಿತಿದ್ರು.
ಸರ್ ಅದು
ನೋಡೋಣ ನಿಮ್ ಫಿಟ್ನೆಸ್ಗೆ ಎಷ್ಟು ಬರುತ್ತೆ ಅಂತ. ಅದ್ ಸಿಟಪ್ ಮಾಡಿ.
ಸರ್.
ಕಮಾನ್ ಬಾಯ್ಸ್, ಚಪ್ಪಾಳೆ ಶಿಳ್ಳೆ ಹೊಡೀರಿ, ಹೊಡೀರಿ ಹೊಡೀರಿ. ಅರೇ ತೋರ್ಸ್ರಿ ಬಂದು. ನೋಡಿದ್ರಾ?
ಹಾಂ ಸರ್.
ಈಗ ಮಾಡಿ.
ಹೋದು ಸರ್. ಸರ್
ನಾಚಿಕೆ ಆಗ್ಬೇಕು ನಿಮ್ಗೆ, ಡಿಪಾರ್ಟ್ಮೆಂಟ್ಗೆ ಅವಮಾನ ನೀವು. ನೀವು ಕೂಡ. ನಿಮ್ನೆಲ್ಲ ಇಮಿಡಿಯೇಟ್ ಆಗಿ ಸಸ್ಪೆಂಡ್ ಮಾಡ್ತಾ ಇದ್ದೀನಿ.
ಇವನ್ ಯಾಕೆ ನಗ್ತಾವನೆ? ಓಹ್, ಅಳ್ತಾವನೆ.
ಸರ್, ಎಲ್ಲರನ್ನೂ ಸಸ್ಪೆಂಡ್ ಮಾಡಿದ್ರೆ ಸ್ಟೇಷನ್ ನಡ್ಸೋದು ಹೇಗೆ ಸರ್?
ರೀ, ಇವ್ರನ್ನೆಲ್ಲ ಇಟ್ಕೊಂಡು ಏನ್ ಪೊಲೀಸ್ ಸ್ಟೇಷನ್ ನಡೆಸ್ತೀರಿ? ಇವರೆಲ್ಲ ಉಪಯೋಗ ಇಲ್ದವ್ರು.
ಆ, ಹಾಗಲ್ಲ ಸರ್, ಸ್ವಲ್ಪ ಟೈಮ್ ಕೊಟ್ಟು ನೋಡಿ.
ಮೂರ್ ತಿಂಗಳು ಟೈಮ್ ಕೊಡ್ತೀನಿ. ಅಷ್ಟರಲ್ಲಿ ಫಿಟ್ ಆಗಿ ಸರಿಯಾಗಿ ಬಂದ್ರ ಸರಿ, ಇಲ್ಲ ಅಂದ್ರೆ I will dismiss all of you. ಇದು ನಮ್ಮ ಇಲಾಖೆಯ ಘನತೆಗೆ ಸಂಬಂಧಪಟ್ಟಂತ ವಿಚಾರ. ಸೊಸೈಟಿನ ತಿದ್ದೋಕ್ ಮೊದಲು ನಮ್ಮನ್ನ ನಾವು ತಿದ್ಕೋಬೇಕು. ಇನ್ನು ಫಿಟ್ನೆಸ್ ಅನ್ನುವಂಥದ್ದು ಏನಿದೆಯಲ್ಲ, ಅದನ್ನ ನನ್ನ ಡಿವಿಷನಲ್ ಇರ್ತಕ್ಕಂಥ ಎಲ್ಲಾ ಪೊಲೀಸ್ ಸ್ಟೇಷನ್ಗೂ ಈ ಫಿಟ್ನೆಸ್ ರೂಲ್ ಅಪ್ಲೈ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಮತ್ತೆ ಅದನ್ನ ನಾನು ಖಂಡಿತವಾಗ್ಲೂ ಮಾಡಿ ಒಂದು ಡಿಸಿಪ್ಲಿನ್ಗೆ ತರೋದಕ್ಕೆ ನಾನು ಪ್ರಯತ್ನಿಸ್ತೀನಿ. Thank you.